ಬರುತ್ತದೆ ಅಂದರೆ ಪ್ರಸಾದ. ಪ್ರಸಾದದ ಮಹತ್ವವನ್ನು ತಿಳಿಸ್ತಾರೆ. ಅಂದರೆ ಅದನ್ನು ಶುದ್ಧ ಸಿದ್ಧ ಪ್ರಸಿದ್ಧವಾದ ಪ್ರಸಾದ ರೀ ಅದು. ನಾವು ಮನೆ ಒಳಗೆ ತಾಯಂದ್ರೆ ಅಡುಗೆ ಮಾಡ್ತಿರ್ತಾರಲ್ಲ, ಮೊದಲಿಗೆ ಸ್ನಾನ ಪೂಜೆ ಮಾಡಿ ಅಡುಗೆ ಮಾಡಬೇಕಾಗ್ತದೆ. ಭಾಳ ಚೆನ್ನಾಗಿ ಆ ಪ್ರಸಾದದ ವ್ಯವಸ್ಥೆಯನ್ನು ಹೇಳುತ್ತಾರೆ. ಶರಣ ಅವನ ಹಂಬಲ ಎಷ್ಟಿತ್ತು ನೋಡ್ರಿ, ತಿಳ್ಕೊಬೇಕನ್ನೋ ಹಂಬಲ ಹಂಗಿರ್ಬೇಕ್ರಿ. ಈ ತಿಳಿದುಕೊಳ್ಳುವ ಹಂಬಲ ಯಾರಿಗಿರುತ್ತೆ ಅವರು ಜ್ಞಾನಿಗಳಾಕಾರ. ಮರಳಾರಾದ್ರಂತಾರ, ಶರಣ ಬಸವೇಶ ನಿನಗೆ ಎಷ್ಟರ ಜ್ಞಾನ ಸಂಪಾದನೆ ಮಾಡಬೇಕನ್ನುವಂಥ ವ್ಯವಸ್ಥೆ ಅದ ನಿನ್ನೊಳಗೆ ಕೇಳು. ಅಷ್ಟಾಭರಣಗಳಲ್ಲಿ ಐದನೆಯದಾಗಿರುವಂಥ ಆಭರಣ ಪ್ರಸಾದ. ಈ ಪ್ರಸಾದದ ಮಹತ್ವವನ್ನು ಹೇಳುತ್ತಾನೆ ಕೇಳು ಶರಣ. ಈ ಪ್ರಸಾದದೊಳಗ ಮೂರು ಥರ ಪ್ರಸಾದ ಅದ. ಒಂದು ಶುದ್ಧ ಪ್ರಸಾದ, ಎರಡನೆಯದು ಸಿದ್ಧವಾದ ಪ್ರಸಾದ, ಮೂರನೆಯದು ಪ್ರಸಿದ್ಧವಾದ ಪ್ರಸಾದ. ಶುದ್ಧ ಪ್ರಸಾದ ಅಂದ್ರೆ ಅಡಿಗೆ ತಯಾರು ಮಾಡಕ್ಕೆ ಕುಂತಿರ್ತಾರೆ ಮನ್ಯಾಗ, ಮಾಡ್ತಿರ್ತಿರಲ್ಲ, ಅದಕ್ಕೆ ಶುದ್ಧ ಪ್ರಸಾದ. ಶುದ್ಧ ಅಂದ್ರೆ ಅಡಿಗೆ ಮಾಡೋರು ಶುದ್ಧರಾಗಿರಬೇಕು, ಅಂದರೆ ಸ್ನಾನ ಪೂಜೆ ಮಾಡೇ ಮಾಡಬೇಕು. ಎರಡನೇದ್ದು ಅಂದ್ರೆ ಸಿದ್ಧ ಪ್ರಸಾದ. ಅಡಿಗೆ ತಯಾರಾಗಿರುತ್ತದೆ, ಅಡಿಗೆ ತಯಾರಾಗಿರ್ತದೆ ಒಲಿ ಮ್ಯಾಗ, ಅಂದ್ರೆ ನಿಮಗೆ ಹೇಳುವಂಗೆ ಗ್ಯಾಸಿನ ಮ್ಯಾಗ, ಹೌದಲ್ರಿ? ಅವಾಗ ಒಲಿ ಬೂದಿಯನ್ನು ಹೆಗಲು ಒರೆಸೋದಕ್ಕೆ ವಿಭೂತಿ ಹಚ್ತಿದ್ರು, ಒಲಿ ಬೂದಿಯನ್ನು ಹಚ್ಚಿಬಿಡ್ತಿದ್ರು, ಪೂಜೆ ಮಾಡ್ತಿದ್ರು. ಈ ಗ್ಯಾಸ್ನಾಗೆಲ್ಲಿ ಬರ್ಬೇಕು ಬೂದಿ? ಗ್ಯಾಸ್ ಪಾಸ್ ಆಗಿರ್ತದೆ ಅದು. ಯಾಕ್ರಿ ಅಲ್ಲಿ ಬರ್ತದೇನು? ಬರಲ್ಲ. ಕಾರಣ ಮುಂದೆ ಆ ಸಿದ್ಧ ಪ್ರಸಾದ, ಮುಂದೆ ಪ್ರಸಿದ್ಧವಾದ ಪ್ರಸಾದ ಯಾವಾಗ ಆಗ್ತದಂದ್ರೆ ಅದನ್ನು ಶ್ರೇಷ್ಠ ಜೋಗಿ ಜಂಗಮರಿಗೆ, ಸ್ವಾಮಿಗಳಿಗೆ, ಸಂತರಿಗೆ, ದೇವರ ದೇವಸ್ಥಾನಕ್ಕೆ ಎಡೆ ಒಯ್ಯೋದು, ಇದಕ್ಕೆ ಪ್ರಸಿದ್ಧ ಪ್ರಸಾದ. ಬ್ರಹ್ಮಾಂಡ ಪ್ರಸಾದ, ಭಾಜನ ಪ್ರಸಾದ ಮತ್ತು ಬ್ರಹ್ಮಾಂಡ ಪ್ರಸಾದ, ಭೋಜನ ಪ್ರಸಾದ ಹಿಂಗೆ ಬರ್ತದೆ ಇದೆಲ್ಲ. ಗುರುವಿನ ಪ್ರಸಾದ ಶಿಷ್ಯರಿಗೆ, ಗುರುವಿನ ಪ್ರಸಾದ ಶಿಷ್ಯರಿಗೆ, ಜಂಗಮನ ಪ್ರಸಾದ ಭಕ್ತರಿಗೆ, ಮಹಾದೇವನ ಪ್ರಸಾದ ಸರ್ವರಿಗೆ, ಸರ್ವರಿಗೆ ಅಂತ ಇಂಥ ಪ್ರಸಾದ ಶರಣನೇ ಹೇಳುತ್ತಾರೆ. ಶರಣ ಕೇಳು, ಇದು ಸಾಮಾನ್ಯವಾಗಿರುವಂಥದ್ದಲ್ಲ, ಒಬ್ಬ ಮಹಾತ್ಮರ ಕಥೆಯನ್ನು ಹೇಳ್ತಾನೆ ಕೇಳು ಶರಣ ಬಸವ ಅಂತ ತನ್ನ ಶಿಷ್ಯನಾಗಿರುವ ಶರಣ ಬಸವನಿಗೆ ಮರುಳಾರಾಧ್ಯರಂತಾರಪ್ಪ. 12ನೇ ಶತಮಾನದೊಳಗೆ ಈ ಪ್ರಸಾದದೊಳಗೆ ಅತ್ಯಂತ ಅದ್ಭುತವಾಗಿರುವಂಥ ಜನ್ಮ ಕಥೆಯೇ ವೃತ್ತಾಂತವಾಗಿ ಆಗ್ಯದ ಕೇಳು. ಕಲ್ಯಾಣದೊಳಗೆ ಡೋಹರ ಕಕ್ಕಯ್ಯನವರು ಅಂತಿದ್ರು.
ನೋಡ್ರಿ, ಡೋಹರ ಕಕ್ಕಯ್ಯ, ಕಕ್ಕಯ್ಯ ಬಹಳ ಶ್ರೇಷ್ಠ ಶರಣ. ಆತನ ಕಾಯಕ, ಆತನ ನಿಷ್ಠೆ, ಆತನ ಜಂಗಮ ಭಕ್ತಿ, ಆತನ ದಾಸೋಹದ ತತ್ವ ಇದೆಲ್ಲವನ್ನು ತಿಳ್ಕೊಂಡಿರುವಂಥ ಬಸವಣ್ಣ ಕಕ್ಕಯ್ಯನಿಗೆ ಆತ ಭಕ್ತಿಯನ್ನು ಅರ್ಪಣೆ ಮಾಡ್ತಿದ್ದ. ಡೋಹರ ಕಕ್ಕಯ್ಯನವರಂದ್ರೆ ಸಾಮಾನ್ಯ ಅಲ್ಲ, ಮಹಾನ್ ಶರಣರು. ಅವರಿಗೆ ಎಲ್ಲ ಶರಣರು ಶರಣಾಗತರಾಗ್ತಿದ್ರು ಕಲ್ಯಾಣದೊಳಗ. ಇಂಥ ಡೋಹರ ಕಕ್ಕಯ್ಯನವರ ಮನೆ ಒಳಗ ಒಂದು ಸಾರಿ ಪ್ರಸಾದವನ್ನ ಮಾಡುವಾಗ ಅವರು ಪ್ರಸಾದ ಮಾಡ್ತಿರ್ಬೇಕಾದ್ರೆ ಅವರಿಗೆ ಪ್ರಸಾದ ಹೆಚ್ಚಿಗೆ ಆಯಿತು. ಯಾರಿಗೆ? ಕಕ್ಕಯ್ಯನವರಿಗೆ. ಕಕ್ಕಯ್ಯನವರಿಗೆ ಪ್ರಸಾದ ಹೆಚ್ಚಿಗೆ ಆದಾಗ ಪಕ್ಕದೊಳಗಿರುವ ಬಸವಣ್ಣನವರಿಗೆ, ಬಸವ ಇವತ್ತು ಯಾಕ ಪ್ರಸಾದ ಮಿಕ್ಕದಪ್ಪ ಅಂದ್ರಾಗ ಅವರ ತಟ್ಟೆ ಒಳಗಿರುವ ಅನ್ನದ ಅಗಳು, ಯಾರೋ ಡೋಹರ ಕಕ್ಕಯ್ಯನವರ ಮಿಕ್ಕ ಅನ್ನದ ಅಗಳ ತಟ್ಟೆ ಒಳಗಿತ್ತು. ಬಸವಣ್ಣದನ್ನು ನೋಡಿದ. ಆ ಅನ್ನದ ಅಗಳಿನ ಪ್ರಸಾದ ಹೆಂಗ ಪ್ರಜ್ವಲಿಸತಾಕತ್ತು ಅಂದ್ರೆ ಜಗತ್ತು ಬೆಳಗುವ, ಭೂಲೋಕ ಬೆಳಗುವ ಸೂರ್ಯಚಂದ್ರರ ಹೆಂಗ ಜಗಜಗ ಅಂತ ಜ್ಯೋತಿ ಸ್ವರೂಪವಾಗಿ ಬೆಳಗುತ್ತಾರ, ಅನ್ನದ ಅಗಳಿನ ಪ್ರಕಾಶ ಜ್ಯೋತಿ ಬಸವಣ್ಣನವ್ರ ಕಣ್ಣಿಗೆ ಗೋಚಾರ ಆಯಿತು. ಓಹೋ, ಇದು ಸಾಮಾನ್ಯವಾಗಿರುವಂಥ ಪ್ರಸಾದ ಅಲ್ಲ, ಇದನ್ನ ಕೆಡಿಸಬಾರದು ಅಂತ ಕಕ್ಕಯ್ಯನವರು ಎದ್ದು 4 ಹೆಜ್ಜೆ ಮುಂದೆ ಹೋದಾಗ ಆ ಪ್ರಸಾದವನ್ನ ಸ್ವೀಕಾರ ಮಾಡುತ್ತಾನೆ. ಅದನ್ನು ತಗೊಳ್ಳುತ್ತಾನೆ ತನ್ನ ಕೈ ಒಳಗೆ ಬಸವಣ್ಣ. ಅದನ್ನು ಜೋಪಾನವಾಗಿ ತಗೊಂಡು ಎಲ್ಲಿಗೆ ಬರ್ತಾನೆ? ತನ್ನ ಮನೆಗೆ ಬಂದ. ಸಹೋದರಿಯಾಗಿರುವಂಥ ಅಕ್ಕನಾಗಮ್ಮ, ಅಕ್ಕನಾಗಮ್ಮ ಮುಂದೆ ಅಕ್ಕನಾಗಮ್ಮನ ಕರೀತಾನೆ, ಅಕ್ಕ ಇದನ್ನ ಪ್ರಸಾದ ಸ್ವೀಕಾರ ಮಾಡು, ಮುಂಬರುವ ದಿನಮಾನದೊಳಗ ಇದರಿಂದ ಶ್ರೇಷ್ಠ ಕೀರ್ತಿಯನ್ನು ನೀ ಪಡ್ಕೊಳತೀಯ ಅಕ್ಕ ಅಂತ ಸಹೋದರಿಯಾದ ಅಕ್ಕ ನಾಗಮ್ಮನಿಗೆ ಕೊಡ್ತಾರೆ. ಬಸವಣ್ಣ ಪ್ರಸಾದ ಕೊಡ್ತಾನೆ. ಅಣ್ಣ ಕೊಟ್ಟಾನ, ಬಸವಣ್ಣ ಕೊಟ್ಟಾನ, ಬಸವ ಕೊಟ್ಟಾನ ಶ್ರೇಷ್ಠ ಪ್ರಸಾದ ಅಂತ ಅಕ್ಕ ನಾಗಮ್ಮ ಸಹೋದರಿ ಆ ಪ್ರಸಾದವನ್ನು ಸ್ವೀಕಾರ ಮಾಡ್ತಾಳ. ಪರಂತು ನೆನಪಿರಲಿ, ಆ ಸಮಯದೊಳಗ ಮದುವೆ ಆಗಿರಲಿಲ್ಲ, ಮದುವೆ ಆಗಿರಲಿಲ್ಲ. ಯಾರದು? ಅಕ್ಕ ನಾಗಮ್ಮನದು, ನಾಗಲಾಂಬಿಕೆ. ನಾಗಲಾಂಬಿಕೆ ಮದುವೆ ಆಗಿರಲಿಲ್ಲ. ಕಾರಣ, ಪೂರ್ವತದಲ್ಲಿ ಬಸವ ಕೊಟ್ಟಿರುವ ಕಕ್ಕಯ್ಯನವರ ಮಿಕ್ಕ ಪ್ರಸಾದ, ಅನ್ನದ ಅಗಳಿನ ಪ್ರಸಾದ ಸ್ವೀಕಾರ ಮಾಡಿದಳು. ದಿನ ಕಳೆದು ಹೋಗ್ತದ, ದಿನ ಕಳೆದು ಹೋಗ್ತದ. ಆ ಪ್ರಸಾದದ ಪ್ರಭಾವ ಹೇಗಾಯಿತು ಅಂದ್ರೆ ಅಲ್ಲಿ ನಾಗಮ್ಮ ನಾಗಲಾಂಬಿಕೆ ಗರ್ಭವನ ಧರಿಸ್ತಾಳೆ, ಗರ್ಭವನ ಧರಿಸ್ತಾಳೆ. ಕಲ್ಯಾಣದ ಮಹಾಮನೆ ಒಳಗಿದೆ, ಬಸವನ ಮನೆ ಒಳಗೆ. ಇದು ಸುದ್ದಿ ಗೊತ್ತಾಯ್ತು.
ಗರ್ಭ ಒಂದು ತಿಂಗಳಿಗೆ ಒಂದು ಆಕಾರ ಬೆಳೆಯುತ್ತಾ ಬೆಳೆಯುತ್ತಾ ಇರುವಾಗ ಸಂಪೂರ್ಣವಾಗಿರುವ ಗರ್ಭದ ವ್ಯವಸ್ಥೆ ಕಲ್ಯಾಣದೊಳಗೆ ಎಲ್ಲರಿಗೂ ತಿಳಿಯಕ್ಕೆ ಪ್ರಾರಂಭ ಆಯಿತು. ನೋಡಿದರು, ಯಪ್ಪ ಏನಿದು, ಅಯ್ಯೋ ಶಿವನೇ, ಇಂಥ ಕಲ್ಯಾಣದೊಳಗೆ ಬಸವನ ಮಹಾಮನೆ ಒಳಗೆ ಇದೆಂಥ ಕರ್ಮದ ಬಾಧೆ ಇದು, ಕಾರಣ ತಿಳಿಸಬೇಕು ಅಂತ ಬಿಜ್ಜಲ ಮಹಾರಾಜನಿಗೆ ಸುದ್ದಿ ಮುಟ್ಟಿಸಬೇಕು ಅಂದರು. ಜನ ಸುಮ್ಮನೆ ಇತ್ತದು. ಈಗಲ್ರಿ 900 ವರ್ಷದ ಹಿಂದಿನ ಇತಿಹಾಸ ಇದು. ಅವಾಗ ಹಂಗಿತ್ತು ಜನ, ಮತ್ತೆ ಈಗ ಹಿಂಗಿರೋದೇನು ದೊಡ್ಡದಲ್ಲ. ಅವಾಗ ಹಂಗದ ಅಂದ್ರೆ ಈಗ ಹಿಂಗಿರೋದೇನು ದೊಡ್ಡದಲ್ಲ ಅದು. ಅವಾಗ ಹಂಗಿದ್ದಾರೆ. ಕೊಂಡೆ ಮಂಚಣ್ಣವ್ರು ಅಂತಾರೆ ಬಂದರು, ಮಹಾರಾಜರೇ ಅಂತ. ಕೊಂಡೆ ಮಂಚಣ್ಣ ಬಂದ, ಬರಬೇಕು ಬರಬೇಕು ಕೊಂಡೆ ಮಂಚಣ್ಣನವ್ರು ಅಂದರು. ಏನು ಬರೋದ್ರಿ ಮಹಾರಾಜರೇ ಅಂದವ ಬಿಜ್ಜಳ ರಾಜರಿಗೆ. ಯಾಕೆ ಮಂಚಣ್ಣ ಏನಾಯ್ತು ಅಂದ. ಏನು ಹೇಳಬೇಕು ರೀ ಮಹಾರಾಜರೇ, ಕಲ್ಯಾಣ ಅಂದ್ರೆ ಅಂತದ್ದು ಶರಣರ ಬೀಡು, ಶಿವಭಕ್ತರ ಬೀಡು, ಶಿವಭಕ್ತರ ನಾಡು. ಇಂಥ ಶಿವಭಕ್ತರ ಪುಣ್ಯ ನೆಲದೊಳಗೆ ಎಂಥ ಪಾಪ ನಡೆದದು ಗೊತ್ತದ ನಿಮ್ಗೆ? ಪಾಪ ಯಾವುದದು ಮಂಚಣ್ಣ, ನೀ ಹೇಳೋ ವಿಷಯ ಏನು, ಅದನ್ನು ಬಿಡಿಸಿ ಹೇಳು ಅಂತ ಕೇಳಿದ್ರು ಬಿಜ್ಜಳ ಮಹಾರಾಜರು. ಮಹಾರಾಜ, ಬಸವಣ್ಣನ ಸಹೋದರಿ ಅಕ್ಕ ನಾಗಮ್ಮ ನಾಗಲಾಂಬಿಕೆ ಗರ್ಭವನ್ನು ಧರಿಸಿದಾಳೆ, ಮದುವೆ ಆಗಿರದ ಗರ್ಭವನ್ನು ಧರಿಸುವುದು ಎಂತದ್ದು ಅಂತ ಕೇಳಿದಾಗ ಮುಂದೆ ಬಿಜ್ಜಳ ಮಹಾರಾಜರಿಗೆ ಇದು ವಿಷಯ ಗೊತ್ತಾಗಿ ಕ್ರೋಧವಾಮನ ಒಳಗ ಕೋಪವುಳ್ಳವರಾದರು. ಏನಿದು ಮಂಚಣ್ಣ, ಎಂಥ ಮಾತಿದು, ಸತ್ಯವೋ ಅಸತ್ಯವೋ, ಸತ್ಯವೋ ಅಸತ್ಯವೋ ಎಂದಾಗ ಈ ಮಾತನ್ನ ನೀವು ಬಸವಣ್ಣನ ಕರೆದು ಕೇಳ್ರಿ ಅಂದ. ಎಲೆ ಯಾರದರಿ ಅಲ್ಲಂದಾಗ ಸೇವಕ ಬಂದ, ಬಸವಣ್ಣನ ಕರ್ಕೊಂಡು ಬರ್ರಿ. ಅಪ್ಪನೇ ಆಯ್ತು ಬಿಜ್ಜಳ ಮಹಾರಾಜರದು. ಹೋಗಿ ಬಸವಣ್ಣನವರಾಗೆ ಹೋಗ್ತಾನೆ ಸೇವಕ. ಬಸವಣ್ಣವರ ಮಹಾರಾಜರ ಕರೆಯಾಕತ್ತಾರ, ತಾವು ಬರ್ಬೇಕಂತ. ಆಯ್ತು ಬರ್ತೀನಿ. ಸರಿ, ಕಲ್ಯಾಣದ ಬಿಜ್ಜಳ ಮಹಾರಾಜನ ಅರಮನೆಯ ಅರಸೊತ್ತಿಗೆಯ ಪುಣ್ಯ ಶರಣರ ನೆಲದಲ್ಲಿ ಎಂಥ ತತ್ವ ಅಡಗಿದೆ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು. ಆ ಬಿಜ್ಜಳ ಮಹಾರಾಜರ ಅರಮನೆ ಪ್ರವೇಶ ಮಾಡ್ತಿರಬೇಕಾದ್ರೆ, ಮಹಾಮನೆಗೆ ಬರ್ತಿರಬೇಕಾದ್ರೆ ಅಕ್ಕಪಕ್ಕದಲ್ಲಿ ಎಲ್ಲರೂ ನಿಂತಿದ್ರು ಶರಣ ಶರಣೆಯರು. ಅವಾಗ ಬಸವನ ಬರಾಕತ್ತಿದ್ದ. ಬಸವನ ಬರುವಾಗ ಜನ ಅಂದರು, ನೋಡು ಮಾರ ಹೆಂಗೆ ಬರ್ತಾ ನೀವು, ಕೈ ಸನ್ನೆ ಬಾಯಿ ಸನ್ನೆ ಚಲವಾಯ್ತು. ಅವಾಗ ಬಸವಣ್ಣ ಶರಣು ಶರಣಾರ್ಥಿ ಮಹಾರಾಜರಿಗೆ, ಬಿಜ್ಜಳ ಮಹಾರಾಜರ ಪಾದಗಳಿಗೆ ನಮಸ್ಕಾರ, ಶರಣು ಶರಣಾರ್ಥಿ ಅಂದ. ಅವಾಗ ಕೊಂಡೆ ಮಂಚಣ್ಣಂತವರು ರಾಗ ತೆಗೆದ ಬಿಟ್ರು.
ಬಿಜ್ಜಳ ಮಹಾರಾಜ ಅಂದ, ಬಸವಣ್ಣ ನಿನ್ನ ಮನೆ ಒಳಗೆ ಅಕ್ಕನಾಗಲಾಂಬಿಕೆ ಗರ್ಭ ಧರಿಸಿದ್ದು ಸತ್ಯವೋ ಅಸತ್ಯವೋ? ಸತ್ಯವೋ ಅಸತ್ಯವೋ? ಅದು ಸತ್ಯದ ರೀ ಅಂದ. ಸುಳ್ಳೇನಿಲ್ಲ, ಸತ್ಯ ಅದ. ಯಾವಾಗ ಸತ್ಯ ಅದ ಅಂದ ಬಸವಣ್ಣ. ಅವಾಗ ಮಂಚನ್ನ ಅಕ್ಕಪಕ್ಕದವರು ಅಂದರು, ಏನೋ ಬಸವಣ್ಣ, ಪಾಪಿಯ ಧನ ಪ್ರಾಯಶ್ಚಿತ ಕಲ್ಲದ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿಯ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲುವುದೇನಯ್ಯ ಅಂತ ವಚನ ಬರೆದಿರಿ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತೀರಿ. ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವನಮ್ಮವ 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 ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂದಿದಿ. ದರೆಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ ಹರದ ಕುಳ್ಳಿರ್ದ ನಮ್ಮ ಮಹಾದೇವ ಶಕ್ತಿ ಅಂತಿದಿ. ಲೋಕದ ಡೊಂಕ ನೀವೇಕೆ ತಿದ್ದಿವೆರಯ್ಯ ಅಂತೀ. ಅಯ್ಯ ಎಂದಡೆ ಸ್ವರ್ಗ, ಎಲ್ಲವೋ ಎಂದಡೆ ನರಕ ಅಂತಿದಿ. ಎಷ್ಟು ವಚನ ಬರದೆ ಪುಣ್ಯಾತ್ಮ, ನಿನ್ನ ಮನೆ ಒಳಗೆ ಹೀಗಾಗುವುದೇ ಹೀಗಾಗುವುದೇ ಅಂದಾಗ ಬಿಜ್ಜಳ ಮಹಾರಾಜರಿಗಂತಾನ ಬಸವಣ್ಣ, ಮಹಾರಾಜರೇ, ಆ ಗರ್ಭ ಹೊತ್ತಿದ್ದ ಕಾರಣಕ್ಕಾಗಿ ನನ್ನ ಕೇಳುವುದರ ಬದಲಾಗಿ ಗರ್ಭವನ್ನು ಧರಿಸಿರುವ ಅಕ್ಕನನ್ನೇ ಕರೆದ ಕೇಳಿದ್ರೆ ಬಹಳ ಚಲೋ ಆಗುತ್ತದ ಅಂದ. ಅದಕ್ಕೆ ಉತ್ತರ ನಾನು ಹೇಳೋದು ಸೂಕ್ತ ಅಲ್ಲ, ನನ್ನ ಸಹೋದರಿ ಆಗಿರುವ ಅಕ್ಕನಾಗಾಂಬಲಿಕೆ ಬಂದು ಹೇಳಿದಾಗ ಅದೇ ಸರಿ ಹೋಗಬಹುದೇನೋ ಅಂತ ನನ್ನ ಮನಸ್ಸು ಹೇಳುತ್ತದ ಅಂತ ಬಸವಣ್ಣ ಹೇಳಿದಾಗ ಪುನಃ ಅಲ್ಲಿರುವ ಸೇವಕರಿಂದ ಪುನಃ ಅಕ್ಕನಾಗಲಾಂಬಿಕೆಯನ್ನು ಕರೆಯ ಕಳಿಸ್ತಾರೆ ಬಿಜ್ಜಳ ಮಹಾರಾಜ. ಅಕ್ಕನಾಗಲಾಂಬಿಕೆ ಸೇವಕ ಅಂತಾರ, ತಾಯಿಯವರೇ, ಬಿಜ್ಜಳ ಮಹಾರಾಜರ ಅಪ್ಪಣೆ ಆಗ್ಯದ, ಅರಮನೆಗೆ ಬರಬೇಕು, ಮಹಾಮನೆಗೆ ಬರಬೇಕು ಅಂದರು. ಆಗಲಿ ಮಹಾರಾಜರ ಅಪ್ಪಣೆ ನಿರಾಕರಿಸಬಾರದು ಅಂತ ನಾಗಲಾಂಬಿಕೆ ತುಂಬು ಗರ್ಭವನ್ನು ಹೊತ್ತು ಬರುತ್ತಿರುತ್ತಾಳೆ, ಗರ್ಭವನ್ನು ಹೊತ್ತಿರುತ್ತಾರೆ. ಶರಣ ಶರಣೆಯರು ಶರಣ ಶರಣೆಯರು ಹೆಂಗೆ ಬರ್ತಾಳೆ, ಅಲ್ಲಿ ಚಲೋ ಆಯ್ತವ, ಯವ್ವ ಗರ್ಭಾದರ್ಶಾಳು, ಯವ್ವ ಯವ್ವ ಅಂತೆಲ್ಲರೂ ಅಪಹಾಸ್ಯ ಮಾಡಕತ್ರು. ನಾಗಲಾಂಬಿಕೆಗೆ ಅಪಹಾಸ್ಯ ಮಾಡಕತ್ರು. ಬಂದ ನಿಂತುಕೊಂಡ್ಲು. ಶರಣು ಶರಣಾರ್ಥಿ ಬಿಜ್ಜಳ ಮಹಾರಾಜರಿಗೆ ಅಕ್ಕ ನಾಗಲಾಂಬಿಕೆ ಅಂತಾಳ, ಬರಬೇಕು ನಾಗಂಬ ಅಂದರು. ಹೇಳ್ರ ಮಹಾರಾಜರೇ, ಏನು ಕರೆ ಕಳಿಸಿದ್ದು? ನನ್ನನ್ನು ಕರೆ ಕಳಿಸಿರುವ ವಿಷಯ ಏನು ಅಂದಾಗ ಬಿಜ್ಜಳ ಮಹಾರಾಜರಂತಾರೆ, ನಾಗಲಾಂಬಿಕೆ ಪಾಪದ ಪಿಂಡಕ್ಕೆ ಕಾರಣರಾರು ಅಂದಾಗ, ಮಹಾರಾಜ ಪಾಪದ ಪಿಂಡವೆಂದು ಉಸಿರಬೇಡ, ಉಸಿರಬೇಡ, ಪಾಪದ ಪಿಂಡವೆಂದು ಉಸಿರಲೇಬೇಡ ಬಿಜ್ಜಳ ಮಹಾರಾಜ. ಈ ಗರ್ಭಸ್ಥ ಶಿಶು, ಗರ್ಭದೊಳಗಿರುವ ಶಿಶುವಿಗೆ ಪಾಪ ಪಿಂಡ ಅಂತ ಉರಿಸಬೇಡ, ಉಸಿರಬೇಡ. ಇದರ ಮಹತ್ವವನ್ನು ಹೇಳುತ್ತೇನೆ ಕೇಳು.
ಕಾರಣ ಬಿಜ್ಜಳ ಮಹಾರಾಜ ಅಂತಾನ, ಅಕ್ಕನಾಗಲಾಂಬಿಕೆಯ ಕೋಪದ ಆ ಕ್ರೋಧದ ಭಾವನೆಯ ಮಾತುಗಳನ್ನು ಕೇಳಿ ನಾಗಲಾಂಬಿಕೆ ಶಾಂತ ಚಿತ್ತಳಾಗು, ಕಾರಣ ಈ ಗರ್ಭಕ್ಕೆ ಕಾರಣರಾರು ಅಂತ ಕೇಳಿದ್ದ ತಪ್ಪೇನು ಅಂದಾಗ ಮಹಾರಾಜ ಕೇಳಿದಾಗ ಅಕ್ಕ ನಾಗಲಾಂಬಿಕೆ ಅಂತಾಳೆ, ಬಿಜ್ಜಳ ಮಹಾರಾಜರೇ, ನನ್ನ ಕೇಳೋದರ ಬದಲಾಗಿ ಗರ್ಭದೊಳಗಿರುವ ಶಿಶುವನ್ನೇ ನೀವು ಕೇಳಿರಂತ ಅಂತ ಆ ಮಹಾತಾಯಿ ನಾಗಲಾಂಬಿಕೆ ಶಿವಶರಣೆ ಬಸವಣ್ಣನವರ ಸಹೋದರಿಯಾಗಿರುವಂತ ಅಕ್ಕ ನಾಗಲಾಂಬಿಕೆ ಅಂತಾಳೆ, ಮಹಾರಾಜ ನನ್ನ ಕೇಳೋದರ ಬದಲಾಗಿ ಆ ದೃಶ್ಯವನ್ನು ಜಗತ್ತಿಗೆ ತೋರಿಸ್ತೀನಿ ಅಂತ ತನ್ನ ಗರ್ಭವನ್ನು ತಾನೇ ಸೀಳಿಕೊಳ್ಳುತ್ತಾಳೆ. ಅಕ್ಕ ನಾಗಲಾಂಬಿಕೆ ಗರ್ಭದೊಳಗೆ ಶಿವಪೂಜೆ ಮಾಡುವಂತ ಶಿಶು ಪ್ರಕಟವಾಗ್ತದೆ ಕಲ್ಯಾಣದೊಳಗೆ. ಸಾಂಬ ಜಯ ನಮ ಪಾರ್ವತಿ. ಶರಣ ಬಸವೇಶ್ವರ ಮಹಾರಾಜ ಕೈ, ಸುಂಕಲಮ್ಮ ದೇವತಾ ಕಿ ಜಯ. ಮಂಗಲಂ ಜಯ ನಮ ಪಾರ್ವತಿ ಪತೇಶ್ವರ ಮಹಾದೇವ. ಗರ್ಭದೊಳಗಿರುವ ಶಿಶು ಶಿವಪೂಜೆ ಮಾಡುವ ದೃಶ್ಯ, ಶಿವಪೂಜೆ ಮಾಡುತ್ತಿರುವಂತಹ ಆ ಯೋಗ ಮುದ್ರಿಕೆ ಒಳಗೆ ನೋಡಿರುವಂತಹ ಆ ವಿಷಯವನ್ನು ಕಂಡಂತಹ ಬಿಜ್ಜಳ ಮಹಾರಾಜ ಶರಣ ಶರಣೆಯರು ಬೆಕ್ಕೆಸಬೆರಗಾಗುತ್ತಾರೆ. ಪುನಃ ಡೋಹರ ಕಕ್ಕಯ್ಯನವರ ಮಿಕ್ಕ ಅನ್ನದ ಅಗಲಿನ ಶ್ರೇಷ್ಠ ಪ್ರಸಾದದಿಂದ ಆಯಾವ ಬಸವಣ್ಣನವರ ಸಹೋದರಿಯಾದ ಅಕ್ಕ ನಾಗಲಾಂಬಿಕೆ ಜನ್ಮ ಕೊಟ್ಟಿರುವ ಶಿಶು ಬೇರೆ ಯಾರು ಅಲ್ಲ, ಅವರೇ ಅವಿರಳ ಜ್ಞಾನಿ ಶಟಸ್ಥಲ ಚಕ್ರವರ್ತಿ ಉಳವಿಯ ಚನ್ನ ಬಸವೇಶ್ವರರು ಅನ್ನತಕ್ಕಂಥ ಮಹಾಶರಣರು ಜನಿಸಿ ಬರುತ್ತಾರೆ ಅಕ್ಕ ನಾಗಲಾಂಬಿಕೆ ಉದರದೊಳಗೆ. ಅಂತೆಯೇ ಅವರು ಜ್ಞಾನನಿಧಿ ಆಗ್ತಾನೆ, ಚನ್ನ ಬಸವೇಶ್ವರ ಆಗ್ತಾನೆ, ಕ್ರಿಯಾಶೀಲ ಶಟಸ್ಥಲ ತತ್ವಜ್ಞಾನಿ ಅನುಯಾಯಿಯಾಗಿ ಇಂದಿನ ದಿನಮಾನದೊಳಗೆ ಆ ಭಾಗದಲ್ಲಿ ಯಾವ ಉಳವಿ ಕ್ಷೇತ್ರದ ಆ ಉಳವಿ ಕ್ಷೇತ್ರದೊಳಗೆ ಚನ್ನ ಬಸವೇಶ ಅನ್ನುವಂಥ ದಿವ್ಯ ಯೋಗಿಯಾಗಿ, ತ್ಯಾಗಿಯಾಗಿ, ಶರಣನಾಗಿ ಈ ನಾಡಿನ ಹಲವಾರು ಮಾನವರ ಆ ಮನೆತನಗಳಿಗೆ ದೇವತಾ ಪುರುಷನಾಗಿ, ಮನೆದೇವರಾಗಿ ಜಾಗೃತ ಸ್ಥಾನದೊಳಗೆ ಮೆರೀತಾ ಇದ್ದಾನೆ ಪುಣ್ಯ.